ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೆನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಹೊರಗಡೆ ಬರುತ್ತಿದ್ದಂತೆ ಬಾಲ ಮತ್ತೆ ಮುನ್ನ ಇಬ್ಬರು ಸೇರಿ ಬಟ್ಟೆನ ಕೊಡ್ತಾರೆ. ಆವಾಗ ವಿಕ್ರಮ್ ಆ ಬಟ್ಟೆನ ಹಿಡ್ಕೊಂಡು ಅಮ್ಮನ ಅಮ್ಮ ಹೇಳಿದ ಮಾತುಗಳನ್ನು ನೆನ್ಪು ಮಾಡ್ಕೊಳ್ತಾನೆ. ಯಾವುದೇ ವಸ್ತುನ ಹೊಸದಾಗಿ ಮನೆಗೆ ತಂದರೆ ಅದಕ್ಕೆ ಮೊದಲು ಅರಿಶಿಣ ಕುಂಕುಮನ ಹಾಕಿ ಆಮೇಲೆ ನಾವು ಅದನ್ನು ಯೂಸ್ ಮಾಡಬೇಕು ಅಂತ ಹೇಳಿ ಶಕುಂತಲ ಅವರು ವಿಕ್ರಮ್ ಸಣ್ಣ ಸಣ್ಣವನಾಗಿರುವಾಗ ಹೇಳಿರ್ತಾರೆ. ಅದನ್ನು ವಿಕ್ರಮ್ ನೆನ್ಪು ಮಾಡಿಕೊಂಡು ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ನಂತರ ಬಾಲ ಮತ್ತು ಮುನ್ನನ ಹತ್ರ ಹೇಳ್ತಾನೆ, ಬಾಲ ಮುನ್ನ, ನನಗೆ ಇವಾಗಲೇ ಅರಿಶಿಣ ಕುಂಕುಮ ಬೇಕು, ಆ ಅರಿಶಿಣ ಕುಂಕುಮನ ನಾ ಬಟ್ಟೆಗೆ ಹಾಕಿ ಆಮೇಲೆ ಇದನ್ನು ಹಾಕ್ಕೊಳ್ಬೇಕು ಅಂತ ಹೇಳಿದಾಗ ಬಾಲ ಮತ್ತು ಮುನ್ನಗೆ ತುಂಬಾ ಶಾಕ್ ಆಗುತ್ತೆ. ಏನಿದು ಅಣ್ಣ, ಪ್ರತಿದಿನ ಏನಾದರೂ ಒಂದು ಹೊಸದಾಗಿ ಹೇಳ್ತೀಯಲ್ಲ, ತುಂಬ ಬದಲಾಗ್ತಿದ್ಯಾ ಅಣ್ಣ ನೀನು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದೆಲ್ಲ ಬೇಡ ಕಂಡ್ರು, ಸುಮ್ಮನೆ ಹೋಗಿ ನನಗೆ ಅರಿಶಿಣ ಕುಂಕುಮ ಬೇಕು ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಅಣ್ಣ ಅದೆಲ್ಲ ಇವಾಗ ಎಲ್ಲಿ ಸಿಗುತ್ತೆ, ಇಲ್ಲಿ ಎಲ್ಲೂ ಸಿಗುವುದಿಲ್ಲ ಅಣ್ಣ ಅಂತ ಹೇಳಿದಾಗ ವಿಕ್ರಮ್ ಬಾಲನ ಕುತ್ತಿಗೆ ಹಿಡಿದು, ಇವಾಗ ನನಗೆ ಅರಿಶಿಣ ಕುಂಕುಮ ತರ್ತಿರೋ ಇಲ್ವಾ, ಸಿಗುತ್ತಾ ಇಲ್ವಾ ಹೇಳಿ ಅಂತ ಹೇಳಿದಾಗ ಬ ಮುನ್ನೆ ಹೇಳ್ತಾನೆ, ಇಲ್ಲ ಅಣ್ಣ ಅದು ಸಿಗುವುದಿಲ್ಲ ಇಲ್ಲಿ ಅಂತ ಹೇಳಿದಾಗ ವಿಕ್ರಮ್ ಗಟ್ಟಿಯಾಗಿ ಬಾಲನ ಕತ್ವ ಕತ್ತನ್ನು ಹಿಡಿದು, ನನಗೆ ಕಡೆ ಪಕ್ಷ ಕುಂಕುಮ ಆದರೂ ಬೇಕೇ ಬೇಕು, ನೀವು ತಗೊಂಡು ಬಂದರೆ ಅಷ್ಟೇ ಇಲ್ಲಿ ಬನ್ನಿ, ಇಲ್ಲ ಅಂತ ಹೇಳಿದರೆ ಅಂತ ಹೇಳಿದಾಗ ಆಯ್ತು ಸರಿ ಅಣ್ಣ ತಗೊಂಡು ಬರ್ತೀವಿ ಅಂತ ಹೇಳಿ ಮನೆ ತುಂಬ ಹುಡ್ಕಾಡ್ತಾರೆ. ಬ್ಯಾಚುಲರ್ಸ್ ಇರುವ ಈ ಮನೆಯಲ್ಲಿ ಅರಿಶಿಣ ಕುಂಕುಮ ಹೇಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಇಬ್ಬರು ವಿಕ್ರಮ್ಗೆ ಬೈಕೊಳ್ತಾ ಹುಡುಕ್ತಿರುವಾಗ ಟೈಲರ್ನ ನೋಡಿ ಇಬ್ಬರು ಶಾಕ್ ಆಗಿ ನಿಂತ್ಕೊಳ್ಬಿಡ್ತಾರೆ. ನಂತರ ಮುನ್ನ ಹೇಳ್ತಾನೆ, ಬಾಲ ಕುಂಕುಮ ಎದುರುಗಡೆನೇ ಇರುವಾಗ ನಾವು ಮನೆ ತುಂಬ ಹುಡುಕಿದ್ವಲ್ಲ ಅಂತ ಹೇಳಿ ಬಾಲಗೆ ಟೈಲರ್ನ ನೋಡಿ ಸನ್ನೆ ಮಾಡ್ತಾನೆ. ಆವಾಗ ಟೈಲರ್ ಹಣೆಯಲ್ಲಿರುವ ಕುಂಕುಮನ ನೋಡಿ ಇಬ್ಬರು ಕೂಡ ಅದೇ ಕುಂಕುಮನ ತೆಗೆದು ನಮ್ಮ ಅಣ್ಣಗೆ ತಗೊಂಡೋಗಿ ಕೊಡಬೇಕು ಅಂತ ಹೇಳಿ ಇಬ್ಬರು ಸ್ಕೆಚ್ಚನ್ನು ಹಾಕೊಳ್ತಾರೆ. ಆದರೆ ಟೈಲರ್ಗೆ ಮಾತ್ರ ಇವ್ರು ಯಾಕೆ ನನ್ನನ್ನು ಈ ರೀತಿಯಾಗಿ ನೋಡ್ತಿದ್ದಾರೆ ಅಂತ ಗೊತ್ತಾಗದೆ ತುಂಬಾ ಭಯ ಪಡ್ತಾರೆ. ಈ ಕಡೆ ವಿಶ್ವ ಮನೆಯಲ್ಲಿ, ವೇದನ್ ಮನೆಯಲ್ಲಿ ತುಂಬಾ ತಮಾಷೆ ಮಾಡ್ಕೊಂಡು ನಗಾಡ್ತಾ ಇರ್ತಾರೆ. ಆವಾಗ ಪ್ರಣಿ ಹೇಳ್ತಾನೆ, ಸರ್ ನೀವು ತುಂಬಾ ತಮಾಷೆ ಮಾಡ್ತೀರಾ, ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತ ಹೇಳ್ತಾ ಇರಬೇಕಾದ್ರೆ ವಿಶ್ವ ಹೇಳ್ತಾನೆ, ಹ್ಞೂ ಸ್ಟೇಷನಲ್ಲಿ ಅಂತೂ ಕೋಪ ತಾಪ ರೇಗಾಡೋದು ಎಲ್ಲ ಇದ್ದೇ ಇರುತ್ತೆ, ಆದರೆ ಮನೆಯಲ್ಲೂ ಪರ್ಸ್ನಲ್ ಆಗಿಯೂ ಕೂಡ ಆ ರೀತಿ ಇದ್ದರೆ ಚೆನ್ನಾಗಿರುತ್ತಿಲ್ಲ ಅಲ್ವಾ, ನಮಗೂ ಕೂಡ ಖುಷಿ ನೆಮ್ಮದಿ ಅಂತ ಹೇಳಿ ಬೇಕಾಗುತ್ತೆ ಅಲ್ವಾ. ಹಾಗಾಗಿ ನಾನು ಮನೆಗೆ ಬಂದ ತಕ್ಷಣ, ಸ್ಟೇಷನಿಂದ ಹೊರಗಡೆ ಬಂದ ತಕ್ಷಣ ಮಾಮೂಲಾಗಿ ಲವರ್ ಬಾಯ್ ಆಗಿ ಬಿಡ್ತೀನಿ. ಮನೆಯಲ್ಲಿ ಒಳ್ಳೆ ಮಗನಾಗಿ, ಒಳ್ಳೆ ಅಣ್ಣನ ಅಣ್ಣನಾಗಿ, ಹಾಗೆ ವೇದನ ನೋಡಿ ಹೇಳ್ತಾನೆ, ಮುಂದೆ ಒಳ್ಳೆ ಗಂಡನಾಗಿಯೂ ಕೂಡ ಇರಬೇಕು ಅಂತ ಆಸೆ ಇದೆ ಅಂತ ಹೇಳ್ತಾ ಇರಬೇಕಾದ್ರೆ ವೇದನ ಅಮ್ಮ ಪತ್ತೆ ಪಪ್ಪ ವೇದನ ನೋಡಿ ಮುಗುಳ್ನಾಗ್ತಾರೆ. ನಂತರ ವಿಶ್ವ ಹೇಳ್ತಾನೆ, ನೀವೇನಾದರೂ ನಮ್ಮನೇಲಿದ್ರೆ ವೇದ ನನಗೆ ತಲೆನೋವೇ ಬರುವುದಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿದಾಗ ವೇದ ಹೇಳ್ತಾನೆ, ನಾನು ನಿಮ್ಮನೆ ಇಲ್ಲ, ಏನು ಹೇಳ್ತಿದ್ದೀರ ಸರ್ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಯ್ಯೋ ಅಂದರೆ ಹಾಗಲ್ಲ, ನಿಮ್ಮ ಕೈ ನೀವು ತುಂಬ ಚೆನ್ನಾಗಿ ಕಾಫಿ ಮಾಡ್ತೀರಲ್ವಾ, ಹಾಗಾಗಿ ನೀವೇನಾದರೂ ನಮ್ಮ ಮನೆಯಲ್ಲಿದ್ದು ನನಗೆ ಹೊತ್ತಿಂದೊತ್ತು ಕಾಫಿ ಮಾಡಿಕೊಟ್ರೆ ನಾನು ತುಂಬ ಚೆನ್ನಾಗಿರ್ತೀನಿ ಅಲ್ವಾ, ತಲೆನೋವು ಅನ್ನೋದೇ ಬರುವುದಿಲ್ಲ, ನನ್ನ ಜೀವನವು ಸಾರ್ಥಕ ಆದಾಗ ಆಗುತ್ತೆ ಅಂತ ಹೇಳಿ ವಿಶ್ವ ಹೇಳಿದಾಗ ಎಲ್ಲರೂ ನಗಾಡ್ತಾರೆ. ನಂತರ ವಿಶ್ವ ವೇದನ ಹತ್ರ, ವೇದವರೇ ನೀವೇನು ಹೊರಗಡೆ ಹೋಗ್ತಿದ್ರಿ ಅನ್ಸುತ್ತೆ, ನಾನು ಬಂದು ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ ಅಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಸರ್ ಹಾಗೇನಿಲ್ಲ, ನಾನು ಹೀಗೆ ಅಂಗಡಿಗೆ ಹೋಗಬೇಕು ಅಂತ ಹೇಳಿ ರೆಡಿ ಆಗ್ತಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ ಅಷ್ಟೇ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಓ ಹಾಗ, ಹಾಗಾದರೆ ನೀವು ನಮ್ಮ ಸ್ಟೇಷನ್ಗೆ ಹೋಗೋ ದಾರಿಯಲ್ಲೇ ಅಲ್ವಾ ನಿಮ್ಮ ಅಂಗಡಿ ಇರೋದು, ಹಾಗಾದರೆ ನಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಸರ್ ನಾನು ಬಸ್ಸಲ್ಲೇ ಹೋಗ್ತೀನಿ, ನಿಮ್ಗೆ ಯಾಕೆ ರಗಳೆ ಅಂತ ಹೇಳಿದಾಗ ವೇದ ಅಮ್ಮ ಹೇಳ್ತಾರೆ, ಯಾಕೆ ವೇದ ಅವ್ರ ಜೊತೆ ಹೋಗಿ ಸ್ವಲ್ಪ ನಮಗೂ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ವೇದವರೇ ಬನ್ನಿ ನನ್ನ ಜೊತೆ, ನನಗೂ ಸ್ವಲ್ಪ ದಾರಿಯಲ್ಲಿ ಮಾತನಾಡ್ತಾ ಹೋದಾಗೆ ಆಗುತ್ತೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಸರ್ ನಾನು ಬರೋದಿಲ್ಲ, ನಾನು ಡೈಲಿ ಹೇಗೆ ಹೋಗ್ತಿದ್ದೀನೋ ಹಾಗೆ ಹೋಗ್ತೀನಿ ಅಂತ ಹೇಳಿದಾಗ ವೇದ ಪಪ್ಪನೂ ಹೇಳ್ತಾರೆ, ಯಾಕೆ ವೇದ ಹಠ ಮಾಡ್ತಿದ್ದೀಯಾ, ಹೋಗು ಮಗಳೇ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ಯಾರಾದರೂ ಏನಾದರೂ ಹೇಳ್ತಾರೆ ಅಂತ ಭಯನಾ, ಅದಕ್ಕೆ ಯಾವುದಕ್ಕೂ ನೀನೇ ತಲೆ ಕೆಡಿಸ್ಕೊಳ್ಬೇಡ ವೇದ, ಅವ್ರ ಬಗ್ಗೆ ನಾನೇ ಮಾತಾಡ್ತೀನಿ, ಯಾರಾದರೂ ಏನಾದರೂ ಹೇಳಿದ್ರೆ ಅದಕ್ಕೆ ನಾನೇ ಉತ್ತರ ಕೊಡ್ತೀನಿ, ನಮಗೂ ಕೂಡ ಭಯ ಆಗೋದಿಲ್ಲ ಅಲ್ವಾ, ನೀನು ಹೇಗೆ ಅಂಗಿ ಅಂಗಡಿಗೆ ಹೋದ್ಯೋ, ದಾರಿಯಲ್ಲಿ ಯಾವ ಪುಂಡ ಪುಂಡ ಪೋಖ್ರಿಗಳಿದ್ರು ಏನೋ ಅಂತ ಹೇಳಿ ಟೆನ್ಷನ್ ಆಗ್ತಿರುತ್ತೆ ಅಲ್ವಾ, ಅದೇ ನೀನು ಇವ್ರ ಜೊತೆ ಹೋದರೆ ಅದು ಯಾವ ಟೆನ್ಷನ್ ನಮ್ಗೆ ಇರೋದಿಲ್ಲ ಅಲ್ವಾ, ಹೋಗೇ ವೇದ ಅಂತ ಹೇಳಿದಾಗ ವಿಶ್ವನು ಕೂಡ ಮತ್ತೆ ಹೇಳ್ತಾನೆ, ಬನ್ನಿ ವೇದ ಅವರೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ವೇದ ಆಯ್ತು ಸರಿ ಬರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ಆವಾಗ ವಿಶ್ವ ಕಣ್ಣಿಗೆ ಕಸ ಬಿದ್ದ ಹಾಗೆ ನಾಟಕ ಮಾಡಿ, ಅಯ್ಯೋ ವೇದವರೇ ಕಣ್ಣು ಯಾಕೋ ಉರಿತಾ ಇದೆ, ಕಣ್ಣಿಗೇನೋ ಕಸ ಹೋಯ್ತು ಅನಿಸುತ್ತೆ, ನಂಗೊಂದು ಹೆಲ್ಪ್ ಮಾಡ್ತೀರಾ, ಸ್ವಲ್ಪ ಕಣ್ಣನ್ನು ಫೂ ಮಾಡ್ತೀರಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಅಷ್ಟೇ ತಾನೇ ಪಾಪ ಒಂದು ಸ್ವಲ್ಪ ನಿಮ್ಮ ಟುವೆಲ್ ಕೊಡಿ ಅಂತ ಹೇಳಿ ಪಪ್ಪನ ಕೈಯಿಂದ ಟುವೆಲ್ ತಗೊಂಡು, ಸರಿ ಟುವೆಲ್ಗೆ ನಿಮ್ಮ ಬಾಯಿಂದ ಎರಡು ಸಲ ಉಫ್ ಅಂತ ಹೇಳಿ ಕಣ್ಮೇಲೆ ಇಟ್ಕೊಳ್ಳಿ, ನಿಮ್ಮ ಕಣ್ಣಲ್ಲಿ ಏನೇ ಕಸ ಬಿದ್ದರೂ ಹೋಗುತ್ತೆ ಅಂತ ಹೇಳಿದಾಗ ವಿಶ್ವ ಕೊಡಿ ಅದನ್ನು ಅಂತ ಹೇಳಿ ನಾಟಕ ಮಾಡಿ ತಗೊಳ್ತಾನೆ. ನಂತರ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ, ಇವ್ ಇವರು ನನ್ನ ಕಣ್ಣನ್ನು ಫೂ ಮಾಡಲಿ ಅಂತ ಹೇಳಿ ನಾನು ನಾಟಕ ಮಾಡಿದರೆ ನನ್ನನ್ನೇ ಇವರು ಬಕ್ರ ಮಾಡಿದ್ರಲ್ಲ ಅಂತ ಹೇಳಿ ತುಂಬಾ ಕೋಪ ಬರುತ್ತೆ. ಇದನ್ನೆಲ್ಲ ನೋಡ್ತಿರುವ ದೇವಕಿ ಐಶು ಹತ್ರ ಹೇಳ್ತಾರೆ, ಲೇ ಐಶು, ಲಡ್ಡು ಬೇಡ ಬೇಡ ಅಂತ ಹೇಳಿ ದೂರ ಹೋದ್ರು ಫೋರ್ಸ್ಫುಲಿಯಾಗಿ ಲಡ್ಡು ಬಂದು ಬಾಯಿಗೆ ಬೀಳ್ತಾ ಇದೆಯಲ್ಲ, ಆದರೆ ಆ ಲಡ್ಡು ನಿನ್ನ ಬಾಯಿಗೆ ಬಂದು ಬೀಳಲಿ ಅಂತ ಹೇಳಿದ್ರೆ ನಿನ್ನ ಬಾಯಿಗೆ ಯಾವ ಲಡ್ಡು ಬಂದು ಬೀಳ್ತಾ ಇಲ್ವಲ್ಲ ಐಶು ಅಂತ ಹೇಳಿ ದೇವಕಿ ಹೇಳಿದಾಗ ಐಶು ಹೇಳ್ತಾಳೆ, ಅಮ್ಮ ಎಲ್ಲದಕ್ಕೂ ಆ ನೊಣ ಅನ್ನೋದು ಇರಬೇಕಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ತೆಗೆದು ಬಿಟ್ಟ ಅಂದರೆ ಅದು ನೊಣ ಅಲ್ಲ ಋಣ, ನಾನಿನ್ನು ಸ್ಪೋಕನ್ ಇಂಗ್ಲೀಷಲ್ಲಿ ಸ್ವಲ್ಪ ತ ಹಿಂದೆ ಇದ್ದೀನಿ ಅಂತ ಹೇಳಿದರೆ ನೀನು ಅಚ್ಚ ಕನ್ನಡದಲ್ಲೇ ಹಿಂದೆ ಇದೆಯಲ್ಲ, ನೀನು ಕನ್ನಡನೇ ಬರೋದಿಲ್ವಲ್ಲೇ ಅಂತ ಹೇಳ್ತಾರೆ. ಈ ಕಡೆ ವಿಕ್ರಮ್ ಬಟ್ಟೆನ ಹಾಕೊಂಡು ಹೊರಗಡೆ ಬಂದಾಗ ಬಾಲ ಮತ್ತೆ ಮುನ್ನ ಮತ್ತೆ ಟೈಲರು ಎಲ್ಲರೂ ಕೂಡ ಬಾಯಿ ಆ ಮಾಡ್ಕೊಂಡು ನೋಡ್ತಾ ನಗಾಡ್ತಾ ಇರ್ತಾರೆ. ನಂತರ ಮುನ್ನ ಹೇಳ್ತಾನೆ, ಅಣ್ಣ ಇದ್ಯಾಕೋ ನನಗೆ ಮೈ ಮೇಲೆ ಹಾಕೋ ಬಟ್ಟೆ ಥರ ಕಾಣಿಸ್ತಾ ಇಲ್ವಲ್ಲ, ಬೆಡ್ ಮೇಲೆ ಹಾಕೋ ಥರ ಕಾಣಿಸ್ತಾ ಇದೆಯಲ್ಲ ಅಂತ ಹೇಳಿದಾಗ ಮುನ್ನ ಬಾಲನು ಕೂಡ ಹೇಳ್ತಾನೆ, ಅಣ್ಣ ನನಗೂ ಹಾಗೆ ಅನಿಸ್ತಾ ಇದೆ ನೋಡು, ಇದರ ಕ್ವಾಲಿಟಿ ಕೂಡ ಹಾಗೆ ಇದೆ ಅಂತ ಹೇಳಿ ಮುಟ್ಟಿ ನೋಡ್ತಾ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಬಾರೋ ಇಲ್ಲಿ ಬಾರೋ ಇಲ್ಲಿ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಇಲ್ಲ ಅಣ್ಣ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ, ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದಾಗ, ಎಂಥ ಸಾವು ಮರಯ್ಯ, ನೀವು ನನ್ನನ್ನು ಬ್ಲ್ಯಾಕ್ ಬಟ್ಟೆಯಲ್ಲಿ ನೋಡಿ ನೋಡಿ ನಿಮ್ಗೆ ಅದೇ ಅಭ್ಯಾಸ ಆಗಿಬಿಟ್ಟಿದೆ, ಇವಾಗಿನ ಕಾಲಕ್ಕೆ ಸ್ವಲ್ಪ ಬದಲಾಗಬೇಕು ಕಣ್ರೋ, ಇದು ಮಾರ್ಕೆಟ್ಗೆ ಬಂದಿರುವ ಹೊಟ ಹೊಸ ಡಿಸೈನ್, ಅದನ್ನೇ ಬೇತಾಳ ನನಗೆ ಚೂಸ್ ಮಾಡ್ಕೊಂಡು ಬಂದು ತಂದು ಕೊಟ್ಟಿದ್ದಾಳೆ, ನೀವು ನನಗೆ ಚೆನ್ನಾಗಿಲ್ಲ ಅಂತ ಹೇಳಿದ್ದಕ್ಕೆ ಬೇಜಾರಿಲ್ಲ ಕಣೋ, ಆದರೆ ನೀವಿನ್ನೂ ಹಳತಿನ ಕಾಲದವ್ರ ಥರನೇ ಇದ್ದೀರಲ್ಲ, ಅದಕ್ಕೆ ನನಗೆ ಬೇಜಾರು, ಸ್ವಲ್ಪ ಅಪ್ಡೇಟ್ ಆಗ್ರೋ ಅಪ್ಡೇಟ್ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಓ ಅಪ್ಡೇಟ್, ನಾವಿನ್ನೂ ಅಪ್ಡೇಟ್ ಆಗಿಲ್ಲ, ನೀನು ಇವಾಗ ಅಪ್ಡೇಟ್ ಆಗಿದ್ದೀಯಾ ಅಲ್ವಾ ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಟೈಲರ್ ಹತ್ರ, ಏ ಟೈಲರಪ್ಪ ಬಾರೋ ಇಲ್ಲಿ ಅಂತ ಹೇಳಿದಾಗ ಟೈಲರ್ ಹೇಳ್ತಾನೆ, ಬೇಡ ಅಣ್ಣ ನಾನು ಇಲ್ಲೇ ನಿಂತ್ಕೊಳ್ತೀನಿ, ನಿಮಗೆ ಇದು ಬುಟ್ಟ ಬಟ್ಟೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿದಾಗ ಟೈಲರ್ ಹೇಳ್ತಾನೆ, ಬಾರೋ ಇಲ್ಲಿ ಅಂತ ಹೇಳಿ ಹತ್ರ ಕರ್ಕೊಂಡಾಗ, ಹೇಳಪ್ಪ ಟೈಲರ್, ನನ್ನ ಬಟ್ಟೆ ನನಗೆ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಹೇಳಿದಾಗ ಟೈಲರ್ ಹೇಳ್ತಾನೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದರೆ ನನಗೆ ನಾನೇ ಬೇಜಾರು ಮಾಡ್ಕೊಂಡಾಗೆ, ಒಂದು ವೇಳೆ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಹೇಳಿದರೆ ನನಗೆ ನಾನೇ ಗ್ರಹಚಾರ ತಂದ್ಕೊಂಡಾಗೆ, ಏನಂತ ಹೇಳಲಿ ಅಣ್ಣ ಅಂತ ಟೈಲರ್ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಂದರೆ ನನ್ನ ಬಟ್ಟೆ ಚೆನ್ನಾಗಿಲ್ವ ಅಂತ ಹೇಳಿದಾಗ ಟೈಲರ್ ಹೇಳ್ತಾನೆ, ಇಲ್ಲ ಅಣ್ಣ ಬಟ್ಟೆ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆದರೆ ಇವಾಗ ನೀವು ಹಾಕೊಂಡ್ರಲ್ಲ, ಇವಾಗ ಬಟ್ಟೆಗೊಂದು ಕಳೆ ಕಳೆ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೇ ಮುನ್ನ, ಈ ಟೈಲರ್ಗೆ ಡಬಲ್ ಕ್ಯಾಶನ್ನು ಕೊಟ್ಟು ಕಳ ಕಳಿಸಾಯ್ತಾ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಆಯ್ತು ಸರಿ ಅಣ್ಣ ತಗೊಳ್ಳು ಅಂತ ಹೇಳಿ ಕೊಟ್ಟಾಗ ವಿಕ್ರಮ್ ಹೇಳ್ತಾನೆ, ಏ ಟೈಲರ್, ಈ ಬಟ್ಟೆನ ಈ ಹಣನ ತಗೊಂಡೋಗಿ ಮಜಾ ಮಾಡುವಾಯ್ತಾ, ಆದರೆ ಈಗಲೇ ಹೋಗಿ ಶಾಪನ್ನು ಓಪನ್ ಮಾಡಬೇಡ ಆಯ್ತಾ, ಬೀಚ್ಗೆ ಹೋಗಿ ಚೆನ್ನಾಗಿ ಕುಡಿದು ಕುಪ್ಪಳಿಸಿ ಸತ್ತೋಗಾಯ್ತಾ ಅಂತ ಹೇಳಿದಾಗ ಟೈಲರ್ ಹೇಳ್ತಾನೆ, ಸತ್ತೋಗುದಾ ಅಂತ ಹೇಳಿದಾಗ, ಅಂದರೆ ಚೆನ್ನಾಗಿ ಕುಡಿದು ಎಂಜಾಯ್ ಮಾಡು ಅಂತ ಹೇಳಿದ್ದು ಮಾರಾಯ ಅಂತ ಹೇಳ್ತಾನೆ. ಆವಾಗ ಟೈಲರ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ವೇದ ಪಾಪ ಕಾಯಿನ ಸುಲಿತಿರ್ಬೇಕಾದ್ರೆ ವೇದ ಅಮ್ಮ ಬಂದು, ರೀ ನಮ್ಮ ವಿಶ್ವ ಅವರಿಗೆ ನಮ್ಮ ವೇದ ಅಂತ ಹೇಳಿದ್ರೆ ತುಂಬಾ ಇಷ್ಟ ಅನ್ಸುತ್ತೆ ಅಲ್ವಾ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಹ್ಞೂ ಕಣೆ ಉಮಾ, ವಿಶ್ವ ವಿಶ್ವ ಅವರಿಗೆ ನಮ್ಮ ವೇದ ಅಂತ ಹೇಳಿದ್ರೆ ತುಂಬಾ ಆಸೆ, ಅವರು ಆಡುವ ರೀತಿ ಮಾತಾಡುವ ರೀತಿ ನೋಡಿದ್ರೆ ಗೊತ್ತಾಗೋದಿಲ್ವಾ, ಅದು ಅಲ್ಲದೆ ವೇದ ಅವ್ರ ಮನೆಯಲ್ಲಿರ್ಬೇಕಂತೆ, ಅವರಿಗೆ ಆವಾಗ ತಲೆನೋವು ಅಂತ ಏನೂ ಇರುವುದಿಲ್ವಂತೆ, ಇವಾಗಲೇ ಅವರು ನನ್ನ ಮಗಳನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದಾರೆ ಅಲ್ವಾ ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ಹ್ಞೂ ರೀ, ಆದಷ್ಟು ಬೇಗ ಈ ವಿಷಯನ ನಾವು ಪ್ರಸ್ತಾಪ ಮಾಡಬೇಕು, ನಾವು ಗಟ್ಟಿ ಇರುವಾಗಲೇ ಅವಳ ಲೈಫನ್ನು ಕಟ್ಟಿಕೊಟ್ರೆ ನಮ್ಗೆ ಅದೇ ಸಮಾಧಾನ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ದೇವಕಿ ಬಂದು, ಹ್ಞೂ ಕಟ್ಟಿಕೊಡಿ ಕಟ್ಟಿಕೊಡಿ, ನಿಜವಾದ ಸತ್ಯನ ಮುಚ್ಚಿ ಮುಚ್ಚಿಟ್ಬಿಟ್ಟು ಹೊಸ ಸತ್ಯನ ಹುಡುಕ್ಲಿಕ್ಕೆ ಹೋದ್ರು ಇವರು ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ಏನು ಹೊಸ ಸತ್ಯನ ಹಳೆ ಸತ್ಯನ ಮುಚ್ಚಿಟ್ಟು ಹೊಸ ಸತ್ಯನ ಹುಡುಕ್ಲಿಕ್ಕೆ ಹೋಗೋದು ಅಂತ ಹೇಳಿದಾಗ ದೇವಕಿ ಹೇಳ್ತಾರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಸಹಾಯ ಮಾಡಿದ್ರೆ ಅದನ್ನ ಲವ್ ಅಂತ ಹೇಳೋದಿಲ್ಲ, ಅದಕ್ಕೆ ಕರುಣೆ ಅಂತ ಹೇಳ್ತಾರೆ. ಅದನ್ನ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅಷ್ಟೇ. ಇದನ್ನು ನೀವು ಲವ್ ಅಂತ ಹೇಳಿ ಅಂದ್ಕೊಂಡ್ರೆ ನಿಮ್ಮ ನಿಮ್ಮಷ್ಟು ಏಪ್ರಿಲ್ ಫೂಲಿಶ್ಗಳು ಇನ್ಯಾರೂ ಇಲ್ಲ ಅಂತ ಹೇಳಿ ದೇವಕಿ ಹೇಳಿ, ಸರಿ ಒಂದು ವೇಳೆ ಇದು ನಿಜ ಅಂತ ಹೇಳಿ ಹೇಳಿ ಅಂದ್ಕೊಳ್ವ, ಆ ಪೊಲೀಸ್ ಅಪ್ಪಂಗೆ ನಿನ್ನ ಮಗಳ ಮೇಲೆ ಫೀಲಿಂಗ್ಸ್ ಇದೆ, ಆ ಫೀಲಿಂಗು ಲವ್ ಆಗಿದೆ, ಲವ್ ಮದುವೆಯವರಿಗೂ ಬಂದಿದೆ, ಮದುವೆ ತನಕನೂ ನೀವು ಹೋಗಿದ್ದೀರಾ, ಮದುವೆಗೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀರಾ, ಮದುವೆ ಮಂಟಪದಲ್ಲೂ ಇದ್ದೀರಾ, ಒಂದು ವೇಳೆ ತಾಳಿ ಕಟ್ಟುವಷ್ಟರ ಹೊತ್ತಿಗೆ ನೀವು ಮುಚ್ಚಿಟ್ಟಿರುವ ಸತ್ಯ ಏನಾದರೂ ಹೊರಗಡೆ ಬಂದರೆ ಅವಾಗ ಏನು ಮಾಡ್ತೀರಾ? ಮುಂದೇನಾಗ್ಬೋದು? ಆ ವಿಶ್ವ ಏನು ಮಾಡ್ಬೋದು? ನಾನು ನೀವು ಕಾಣ್ತಿರುವ ಡ್ರೀಮಿಗೆ ತಣ್ಣೀರು ಎರಚುತ್ತಿದ್ದೆ ಅಂತ ಮಾತ್ರ ಅಂದ್ಕೊಳ್ಬೇಡಿ. ನೀವು ವಾಟರ್ನಲ್ಲಿ ಹೋಮ ಮಾಡಲಿಕ್ಕೆ ಹೋಗಿದ್ದೀರಾ, ಅದನ್ನು ನೀವು ಮಾಡಬೇಡಿ ಅಂತ ಹೇಳಿ ನಾನು ಅಷ್ಟೇ ಹೇಳ್ತಿದ್ದೀನಿ. ನಿಮಗೆ ಏನಾದರೂ ಕಷ್ಟ ಆದರೆ, ನೀವೇನಾದರೂ ತೊಂದರೆಯಲ್ಲಿದ್ದರೆ ನಿಮಗೆ ಸಹಾಯ ಮಾಡಲಿಕ್ಕೆ ಬರೋದು ಈ ದೇವತೆ, ಅಂದರೆ ಈ ದೇವಕ್ಕೆ ಮಾತ್ರ. ಹಾಗಾಗಿ ನಿಮಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಭಾವ ಅಂತ ದೇವಕ್ಕೆ ಹೇಳಿದಾಗ ಉಮಾ ಮತ್ತೆ ಜಯಪ್ರಕಾಶ್ ಅವರಿಗೆ ತುಂಬಾನೇ ಗಾಬರಿ ಆಗುತ್ತೆ. ಈ ಕಡೆ ವಿಕ್ರಮ್, ಮುನ್ನ, ಬಾಲ ಎಲ್ಲರೂ ವೇದನ ಅಂಗಡಿಗೆ ಬರಬೇಕು ಅಂತ ಹೇಳಿ ಜೀಪಲ್ಲಿ ಬರ್ತಿರ್ಬೇಕಾದ್ರೆ ವಿಕ್ರಮ್ನ ಡ್ರೆಸ್ ಅವತಾರ ನೋಡಿ ಎಲ್ಲರೂ ಕೂಡ ನಗಾಡ್ತಾರೆ. ಸ್ಟೂಡೆಂಟ್ಸು, ಕಾಲೇಜ್ ಮಕ್ಕಳು, ಹಾಗೆ ಹಳೆಯವರು ಎಲ್ಲರೂ ಕೂಡ ನಗಾಡ್ತಿರ್ಬೇಕಾದ್ರೆ ವಿಕ್ರಮ್ ಕೂಡ ಅವರನ್ನು ನೋಡಿ ನಗಾಡ್ತಾರೆ. ಇವರೆಲ್ಲರೂ ನನ್ನನ್ನು ನೋಡಿ, ನನ್ನ ಬಟ್ಟೆನ ನೋಡಿ ಖುಷಿಯಿಂದ ನಗಾಡ್ತಿದ್ದಾರೆ ಅಂತ ಹೇಳಿ ಅಂದ್ಕೊಂಡು ವಿಕ್ರಮ್ ಕೂಡ ನಗಾಡ್ತಾನೆ. ಈ ಕಡೆ ವಿಶ್ವ ವೇದನ ಕರ್ಕೊಂಡು ವೇದನ ಅಂಗಡಿ ಒಳಗೆ ಬಂದಿರ್ತಾನೆ. ವಿಕ್ ವಿಕ್ ವೇದ ಹೇಳ್ತಾಳೆ, ಸರ್ ಇವರು ಕಿಟ್ಟಿ ಅಂತ ನನ್ನ ಅಣ್ಣನ ಥರ ಅಂತ ಹೇಳಿದಾಗ ವೇದ ವಿಶ್ವ ಹೇಳ್ತಾನೆ, ಓ ಹಾಗೆ ಅಂತ ಹೇಳಿ. ಏನು ಗೊತ್ತಾ ವೇದವರೇ, ನಿಮ್ಮ ಅಂಗಡಿ ವೆದರ್ ತುಂಬಾ ಚೆನ್ನಾಗಿದೆ, ತುಂಬ ಕೂಲ್ ಅನಿಸ್ತಾ ಇದೆ, ಪೊಲೀಸ್ ಕೆಲಸ ಬಿಟ್ಟು ನಿಮ್ಮ ಅಂಗಡಿಗೆ ಕೆಲಸಕ್ಕೆ ಸೇರ್ಕೊಳ್ಳೋದು ಸಮ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ತಮಾಷೆ ಮಾಡ್ತಿದ್ದೀರ ಸರ್ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಇಲ್ಲ ವೇದವರೇ, ನಿಜ ನಾನು ಹೇಳ್ತಾ ಇರೋದು. ವೇ ಹುಲಿ ವೇಷ ಹಾಕ್ಕೊಂಡು ನಾಟಕ ಮಾಡ್ತಿರೋರ ಮಧ್ಯೆ ಹುಲಿ ವೇಷನ ಕೊಟ್ಟು ಎಂಜಾಯ್ ಮಾಡಿಕೊಂಡು ಕೂಲಾಗಿ ಖುಷಿ ಖುಷಿಯಾಗಿರ್ಬೋದಲ್ವಾ ಅಂತ ಅಂತ ಹೇಳಿದಾಗ ವೇದ ಸುಮ್ಮನೆ ಸಣ್ಣದೊಂದು ಸ್ಮೈಲ್ ಮಾಡ್ತಾಳೆ. ನಂತರ ವಿಶ್ವ ವೇದನೆ ನೋಡ್ತಾ ನಿಂತ್ಕೊಂಡು ನಂತರ ಹೇಳ್ತಾನೆ, ವೇದವರೇ ಒಂದು ನಿಮ್ಮ ಅಂಗಡಿ ತುಂಬಾ ಚೆನ್ನಾಗಿದೆ, ಒಂದು ಫೋಟೋ ತಗೊಳ್ಳ ಅಂತ ಕೇಳಿದಾಗ ಆಯ್ತು ಸರಿ ಸರ್, ಅದರಲ್ಲಿ ಏನಿದೆ ಅಂತ ಹೇಳಿದಾಗ ವಿಶ್ವ ಫೋಟೋ ತಗೊಳ್ತಾನೆ. ನಂತರ ವೇದವರೇ ಒಂದು ಸೆಲ್ಫಿ ತಗೊಳ್ತೀರ ಅಂತ ಕೇಳ್ತಾ ತಗೊಳ್ಳುವ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಸರ್ ನಂಗೆ ಅದೆಲ್ಲ ಅಭ್ಯಾಸ ಇಲ್ಲ, ಬೇಡ ಸರ್ ಅಂತ ಹೇಳಿದಾಗ ಹಿಂಗೆ ಸುಮ್ಮನೆ ಒಂದು ಮೆಮೊರಿಗೋಸ್ಕರ ಅಂತ ಹೇಳ ವಿಕ್ರಮ್ ವಿಶ್ವ ಹೇಳಿದಾಗ ಆಯ್ತು ಸರಿ ಸರ್ ಅಂತ ಹೇಳಿ ವೇದ ಸೆಲ್ಫಿ ತಗೊಳ್ಳಿಕ್ಕೆ ಬಂದು ಕಿಟ್ಟಿ ನೀನು ಬಾರು ಅಂತ ಹೇಳಿ ಕಿಟ್ಟಿನ ಕರೆದಾಗ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ. ನಂತರ ಸೆಲ್ಫಿ ತಗೊಂಡು ವೇದವರೇ ವಾಶ್ರೂಮ್ ಎಲ್ಲಿದೆ ಅಂತ ಹೇಳಿ ಕೇಳಿಕೊಂಡು ವಿಶ್ವ ವಾಶ್ರೂಮ್ಗೆ ಹೋಗಿರ್ತಾನೆ. ಈ ಕಡೆ ವಿ ವಿಕ್ರಮ್, ಬಾಲ ಮತ್ತು ಮುನ್ನ ಮೂರು ಜನರು ಕೂಡ ಅಂಗಡಿ ಒಳಗಡೆ ಬರ್ತಾರೆ. ಮೊದಲಿಗೆ ಬಾಲ ಮತ್ತೆ ಮುನ್ನ ಬಂದು ರಾಜಾದಿ ರಾಜ, ರಾಜ ಮಾರ್ತಾಂಡ, ರಾಜ ಕುಲತಿಲಕ, ರಾಜ ಗಂಭೀರ, ಬಹುಪರಾಕ್ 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 ಅಂತ ಹೇಳಿ ಕೂಗ್ತಾ ಬರ್ತಿರ್ಬೇಕಾದ್ರೆ ವೇದ ಅವರಿಬ್ಬರನ್ನ ನೋಡಿ ಏನಾಗಿದೆ ಇವರಿಬ್ಬರಿಗೆ, ಇವ್ರು ಯಾಕೆ ಈ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿ ನೋಡ್ತಿರ್ಬೇಕಾದ್ರೆ ವಿಕ್ರಮ್ ಕೂಡ ಒಳಗಡೆ ಬರ್ತಾ ಇರೋದನ್ನ ನೋಡಿ ವೇದ ತುಂಬಾನೇ ಶಾಕ್ ಆಗಿ ನೋಡ್ತು ನೋಡ್ತಾ ನಗಾಡ್ತಾಳೆ. ಈ ಕಡೆ ವೈಶು ಮತ್ತೆ ಶಕುಂತಲ ಅವರು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಿಂದ್ಕೊಳ್ತಾ ಹೊರಗಡೆ ಬರ್ತಿರ್ಬೇಕಾದ್ರೆ ವೈಶು ಹೇಳ್ತಾಳೆ, ಅಮ್ಮ ದೇವಸ್ಥಾನ ಯಾಕೋ ಆರ್ಟಿಫಿಷಿಯಲ್ ಥರ ಅನಿಸ್ತಿದೆ ಅಲ್ವಾ ಅಂತ ಹೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ದೇವಸ್ಥಾನ ಆರ್ಟಿಫಿಷಿಯಲ್ಲು ಒರಿಜಿನಲ್ಲು, ಆದರೆ ದೇವಸ್ಥಾನದಲ್ಲಿ ಒಳಗಿರುವ ದೇವ ದೇವರ ಮೂರ್ತಿ ಮಾತ್ರ ಕಲ್ಲಿಂದೆ, ಅದರಲ್ಲಿ ತುಂಬಾನೇ ಶಕ್ತಿ ಇದೆ ಅಂತ ಹೇಳಿದಾಗ ವೈಶು ಹೇಳ್ತಾಳೆ, ಹೌದಮ್ಮ ದೇವರ ಮೂರ್ತಿ ಕಲ್ಲಿನಲ್ಲೇ ಯಾಕಿರಬೇಕು ಅಂತ ಹೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ಅದು ಮನುಷ್ಯರ ಒಳಕಣ್ಣನ್ನು ತೆರೆದ ತೆರೆಸುವುದಕ್ಕೋಸ್ಕರ. ದೇವರಿಗೆ ಕರುಣೆ ಇದೆ, ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡ್ತಾರೆ, ಆದರೆ ಮನುಷ್ಯರಿಗೆ ದಯೆ ದಾಕ್ಷಿಣ್ಯ ಏನೂ ಇಲ್ಲ. ಕಷ್ಟ ಅಂತ ಹೇಳಿ ಒಬ್ರು ಕಷ್ಟನ ಹೇಳ್ಕೊಂಡ್ರೆ ಅವರಿಗೆ ಇನ್ನೂ ಕಷ್ಟ ಕೊಡ್ತಾರೆ ಹೊರತು ಸಹಾಯ ಮಾಡುವ ಮನಸ್ಸು ಎಲ್ಲರೂ ಕೂಡ ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ದಾಮೋದರ ರೌಡಿಗಳಿಗೆ ಹೊಡಿತಿರುವುದನ್ನು ನೋಡಿ ಐಶ್ ವೈಶು ಹತ್ರ ಶಕುಂತಲ ಅವರು ಹೇಳ್ತಾರೆ, ನೋಡಿದ್ಯಾ ಅಲ್ಲೊಬ್ಬ ಯಾರು ಎಷ್ಟು ಹೊಡೆದಾಡ್ತಿದ್ದಾರೆ ನೋಡು, ದೇವ್ರ ಹತ್ರ ನಾವು ಕಷ್ಟನ ಹೇಳ್ಕೊಂಡು ಬರ್ತಾರೆ ಬರ್ತೇವೆ, ಆದರೆ ಮನುಷ್ಯರು ಇದೇ ರೀತಿ ಒಬ್ರನ್ನೊಬ್ರು ಕಡ್ದಾಡ್ಕೊಂಡು ಹೊಡೆದಾಡ್ಕೊಂಡು ಇರ್ತಾರೆ, ಅದಕ್ಕೆ ಮನುಷ್ಯರಿಗಿಂತ ಕಲ್ಲೇ ವಾಸಿ ಅಂತ ಹೇಳುದು ಅಂತ ಹೇಳಿ ಅವರನ್ನೇ ನೋಡ್ತಿರ್ಬೇಕಾದ್ರೆ ದಾಮೋದರ್ ಬ್ಯಾಕ್ ಸೈಡಿಂದ ತಿರುಗಿ ನಿಂತಾಗ ದಾಮೋದರ್ ಮುಖ ನೋಡಿ ಶಕುಂತಲ ಅವರಿಗೆ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ವಿಕ್ರಮ್ನ ನೋಡಿ ವೇದ ತುಂಬಾನೇ ಶಾಕ್ ಆಗಿ ನಿಂತ್ಕೊಂಡು, ಏನಿದು ವಿಕ್ರಮ್, ಏನಿದು ಅವತಾರ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಮರೈತಿ, ನೀನೇ ನಿನ್ನೆ ಕೊಟ್ಟ ಬಟ್ಟೆ ಇದು, ನಿನ್ನೆ ನೀನು ಕೊಟ್ಟ ಬಟ್ಟೆನ ಇವತ್ತು ನಾನು ಹೊಲಿದು ನಿನ್ನೆದುರಿಗೆ ಹಾಕೊಂಡು ಬಂದಿದ್ದೀನಿ ನೋಡು, ಒಂದು ರೀತಿ ಯುವರಾಜ್ ಸಿಂಗ್ ಇದ್ದಂಗೆ, ಆದರೆ ಬೇರೆಯವರಿಗೆ ಮಾತ್ರ ನಾನು ಯುವರಾಜ್ ಸಿಂಗ್, ನಿಂಗೆ ರಣವೀರ್ ರಣವೀರ್ ಸಿಂಗ್ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾನು ಕೊಟ್ಟಿರೋ ಬಟ್ಟೆನ ಅಂತ ಕೇಳಿದಾಗ ವಿಶ್ ವಿಕ್ರಮ್ ಹೇಳ್ತಾನೆ, ಹ್ಞೂ ಮತ್ತೆ ನೀನೇ ಕೊಟ್ಟಿರುವ ಬಟ್ಟೆ ಅಂತ ಹೇಳಿದಾಗ ವೇದನಿಗೆ ಶಾಕ್ ಆಗುತ್ತೆ. ಹ್ಞೂ ಮತ್ತೆ ನೀನೇ ಕೊಡಿಸಿರೋ ಬಟ್ಟೆ, ಹೇಗಿದ್ದಾನೆ ಈ ಸ್ಯಾಂಡಲ್ವುಡ್ ಹೀರೋ ಅಂತ ಹೇಳಿ ವಿಕ್ರಮ್ ಕೇಳಿದಾಗ ವೇದ ಹೇಳ್ತಾಳೆ, ಅಲ್ಲ ನಾನು ಈ ಬಟ್ಟೆ ನಿನ್ನೆ ಕೊಡಿಸಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ವಾಶ್ರೂಮಿಂದ ಬಂದು ವಿಕ್ರಮ್ನ ನೋಡಿ ತುಂಬ ಜೋರಾಗಿ ನಗಾಡ್ತಾನೆ. ಇದನ್ನು ನೋಡಿ ವೇದನಿಗೆ ತುಂಬಾನೇ ಕೋಪ ಬಂದು ವಿಕ್ರ ವಿಶ್ವನೇ ನೋಡ್ತಾ ಕೋಪದಿಂದ ನಿಂತ್ಕೊಂಡು ಬಿಡ್ತಾಳೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ.